ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಆಡಳಿತ ಮಂಡಳಿಗೆ ನವೆಂಬರ್ ಒಂಬತ್ತರಂದು ನಡೆದ ಚುನಾವಣೆಯಲ್ಲಿ ವಿಜೇತರಾದ ಸಂಘದ ಅಭ್ಯರ್ಥಿಗಳಿಗೆ ಚುನಾವಣಾಧಿಕಾರಿ ಶಿವನಂಜಯ್ಯ ಅವರು ಪ್ರಮಾಣಪತ್ರ ವಿತರಣೆ ಮಾಡಿದರು.
C A Lokesh sir.
ನಂತರ ಮಾತನಾಡಿದ ಅವರು, ನನ್ನನ್ನು ಸಂಘದ ದಿಗ್ಗಜರ ಆಣತಿಯಂತೆ ಚುನಾವಣಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡು ಸ್ಪರ್ಧಿಗಳು ಹಾಗೂ ಸಂಘದ ಸದಸ್ಯರನ್ನು ವಿಶ್ವಾಸಕ್ಕೆ ಪಡೆದು ನಿಷ್ಪಕ್ಷಪಾತವಾಗಿ ಚುನಾವಣೆ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದೇನೆ ಎಂದು ತಿಳಿಸಿದರು. ಚುನಾವಣಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ನನಗೆ ಸಹಾಯಕ ಚುನಾವಣಾಧಿಕಾರಿಯನ್ನು ಹುಡುಕುವುದೇ ದೊಡ್ಡ ಸವಾಲಾಗಿತ್ತು. ಈ ವೇಳೆ ಶಿಕ್ಷಕರಾದ ಶಿವಕುಮಾರ್ ಅವರು ಕೈಹಿಡಿದರು. ಸಂಘದ ಸದಸ್ಯರ ಸಲಹೆ ಸೂಚನೆಗಳನ್ನು ಪಡೆದು ಸೂಕ್ತವಾದದನ್ನು ಅಳವಡಿಸಿಕೊಂಡಿದ್ದೇವೆ. ಜಿಲ್ಲೆಯಲ್ಲಿ ನಡೆದ ಚುನಾವಣೆಯನ್ನು ರಾಜ್ಯಕ್ಕೆ ಮಾದರಿಯಾದುದು ಎಂದು ಕೇಂದ್ರ ಸ್ಥಾನದ ಚುನಾವಣಾಧಿಕಾರಿಗಳು ಅಭಿನಂದಿಸಿದ್ದಾರೆ ಎಂದರು. ಚುನಾವಣೆಯಲ್ಲಿ ಸ್ಪರ್ಧಿಸಿದವರು ಎಲ್ಲರೂ ಗೆಲ್ಲಲಾಗದು, ಗೆದ್ದವರು ಬೀಗದೆ, ಸೋತವರು ಕುಗ್ಗದೆ ಎಲ್ಲರನ್ನೂ ವಿಶ್ವಾಸಕ್ಕೆ ಪಡೆದುಕೊಂಡು ಸಂಘದ ಅಭಿವೃದ್ಧಿಗೆ ಶ್ರಮಿಸುವಂತೆ ಸಲಹೆ ನೀಡಿದರು.
ನಾವು ಶಾಂತಿಯುತವಾಗಿ ಎಲ್ಲರ ಸಹಕಾರದಿಂದ ಉತ್ತಮವಾಗಿ ಚುನಾವಣಾ ಕಾರ್ಯನ ಮುಗಿಸಿದ್ದೀವಿ ಅಂತ ಒಂದು ಸಂತೃಪ್ತ ಭಾವನೆ ನನಗೆ ಖಂಡಿತ ಇದೆ. ಮುಂದಿನ ದಿನಗಳಲ್ಲಿ ನಾನು ಮೊದಲೇ ಹೇಳ್ದಂಗೆ ನನ್ನ ಸ್ಥಾನಕ್ಕೆ ಚುನಾವಣಾ ಕಾರ್ಯ ಅಂತಲ್ಲ, ನಿಮ್ಮ ಕಾರ್ಯಕ್ರಮದ ಯಾವುದೇ ಸಂಘದ ಕಾರ್ಯಚಟುವಟಿಕೆ ಯಾವುದೇ ಕಾರ್ಯಕ್ರಮಗಳಿಗೆ ಬರುವಂಥ ನಿಯೋಜಕರುಗಳಿಗೆ ಇದೇ ಸಹಕಾರ ಮನೋಭಾವದಿಂದ ತಾವೆಲ್ಲ ಒರೆಸ್ಬೇಕು ಅಂತೇಳಿ ನಮ್ಮ ಮಂಡ್ಯ ಜಿಲ್ಲೆ ಕಾರ್ಯನಿರತ ಪತ್ರಕರ್ತರ ಸಂಘದ ಒಂದು ಕೀರ್ತಿ ರಾಜ್ಯ ಮಟ್ಟಕ್ಕೆ ತಲುಪುವಷ್ಟರಲ್ಲಿ ತಮ್ಮೆಲ್ಲ ಸಹಕಾರ ತುಂಬ ಅಗತ್ಯವಿತ್ತು ಮತ್ತು ಅದನ್ನ ಸಾಧಿಸಿ ತಾವೆಲ್ಲ ತೋರಿಸಿದಿರಿ. ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನ ಮತ್ತು ವಂದನೆಗಳನ್ನ ಆ ವಿಚಾರ ಸಲ್ಲಿಸ್ತೀನಿ. ಕಡೆಯದಾಗಿ ಇನ್ನೊಂದು ಮಾತು ಹೇಳ್ಬಿಡ್ತೀನಿ. ನಿನ್ನೆ ನಡೆದಂಥ ಚುನಾವಣೆ ಸಂದರ್ಭದಲ್ಲಿ ಒಬ್ಬರು ಮೊದಲೇ ಗಾದೆ ಹೇಳ್ತಾರಲ್ಲ, ಹೊಸ ನೀರು ಬರಬೇಕು ಹಳೆ ನೀರು ಹೋಗಬೇಕು ಹಾಗೆ ಅಂತ ಅಂದ್ಬಿಟ್ಟು ಹೇಳಿ, ಹೊಸ ನೀರು ಬಂದಾಗ ಹಳೆ ನೀರು ಹೋಗಲೇಬೇಕಾಯ್ತದೆ. ಈ ಚುನಾವಣೆ ವಿಚಾರ ಬಂದಾಗ ನಿಂತಂಥವ್ರು ಎಲ್ಲರೂ ಗೆಲ್ಲೋಕ್ಕಾಗೋದಿಲ್ಲ, ಅದಕ್ಕೆ ಸ್ಥಾನಮಾನಗಳು ಎಷ್ಟೇ ನಿಗದಿ ಇರ್ತವೆ. ಗೆದ್ದಂಥವ್ರು ಬೀಗುವಂಥದ್ದಾಗಲಿ ಸೋತಂಥವ್ರು ಕುಗ್ಗುವಂಥದ್ದಾಗಲಿ ಆಗೋದು ಬೇಡ. ಈ ನಮ್ಮ ನವೀನವ್ರು ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಇವತ್ತಿಗೆ ಅಧಿಕೃತ ಪ್ರಕ್ರಿಯೆಗಳು ನಮ್ಮ ಮುಕ್ತಾಯ ಆಗ್ತಾ ಇದ್ದಾವೆ. ನಾಳೆಯಿಂದ ಅವರು ತಾವೆಲ್ಲ ಯಾವ ಥರ ಇದ್ದರೆ ಅದೇ ಥರದಲ್ಲಿ ಇದ್ಕೊಂಡು ಅವ್ರನ್ನೂ ವಿಶ್ವಾಸ ತಗೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದ ಕಾರ್ಯ ಚಟುವಟಿಕೆಗಳು ನಮ್ಮ ಸಂಘದ ವತಿಯಿಂದ ಆಗಲಿ. ಮತ್ತೊಮ್ಮೆ ನಮ್ಮ ರಾಜ ರಾಜ್ಯ ಮಟ್ಟದಲ್ಲಿ ನಮ್ಮ ಮಂಡ್ಯ ಜಿಲ್ಲಾ ಸಂಘ ಒಳ್ಳೆಯ ಯಶಸ್ಸನ್ನ ಗಳಿಸಲಿ ಅಂತ ಮತ್ತೊಮ್ಮೆ ತಮ್ಮೆಲ್ಲ ಮನವಿ ಮಾಡ್ತಾ.
ರಾಜ್ಯ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಮತ್ತೀಕೆರೆ ಜಯರಾಮ್ ಅವರ ನೇತೃತ್ವದ ಮಂಡ್ಯ ಜಿಲ್ಲಾ ತಂಡ ಚುನಾವಣೆಯಲ್ಲಿ ಐತಿಹಾಸಿಕ ಗೆಲುವನ್ನು ಸಾಧಿಸಿತು. ಹತ್ತಕ್ಕೆ ಹತ್ತು ಪದಾಧಿಕಾರಿಗಳ ಹುದ್ದೆಯನ್ನು ತನ್ನದಾಗಿಸಿಕೊಂಡ ತಂಡವು ಹದಿನೈದು ನಿರ್ದೇಶಕ ಸ್ಥಾನಗಳ ಪೈಕಿ ಹನ್ನೆರಡು ಹುದ್ದೆಗಳನ್ನು ತನ್ನದಾಗಿಸಿಕೊಂಡು ಗೆಲುವಿನ ನಗೆ ಬೀರಿದೆ. ವೇದಿಕೆಯಲ್ಲಿ ಸಹಾಯಕ ಚುನಾವಣಾಧಿಕಾರಿ ಶಿವಕುಮಾರ್, ಹಾಲಿ ಅಧ್ಯಕ್ಷರಾದ ಕೆಎನ್ ನವೀನ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಆನಂದ್, ಖಜಾಂಚಿ ನಂಜುಂಡಸ್ವಾಮಿ ಇದ್ದರು.